Hi hello friends, welcome back to VanuVlogs. ಬನ್ನಿ, ಇವತ್ತು ನಾವು M T R puliyogare powder ಅನ್ನು ಬಳಸ್ಕೊಂಡು ಯಾವ ರೀತಿ ಪುಳಿಯೋಗರೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಪುಳಿಯೋಗರೆ ಮಾಡೋದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ನೋಡಿ: ಕುಕ್ಕಿಂಗ್ ಆಯಿಲ್ ಮತ್ತು ಕರಿಬೇವು, ಹುಣಸೆಹಣ್ಣು, ಒಂದು ಮೂರು ಮೆಣಸಿನ್ಕಾಯಿ, ಹಾಫ್ ಟೇಬಲ್ ಸ್ಪೂನಷ್ಟು ಸಾಲ್ಟ್ ಮತ್ತು ಬೆಲ್ಲ ಮತ್ತು M T R puliyogare powder, ಕೊತ್ತಂಬರಿ, ಕರಿಬೇವು, ಸಾಸಿವೆ. ನಂತರ ಹಾಫ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಫ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒನ್ ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲು ಟೀ ಕುಡಿಯೋ ಗ್ಲಾಸ್ ತುಂಬ ವಾಟರನ್ನು ತಗೊಂಡಿದ್ದೀನಿ. ಇವು ಈ ಬಟ್ಲಾಕ್ ಹಾಕೋಣ. ನಂತರ ಅರ್ಧ ನಿಂಬೆಹಣ್ಣಷ್ಟು ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ಅದನ್ನು ಒಂದು ಫೈವ್ ಮಿನಿಟ್ಸ್ ಅಷ್ಟು ನೆನೆಸಿಡೋಣ. ಈಗ ಸ್ಟವನ್ನು ಹಚ್ಚಿ ಒಂದು ಬಾಣಲೆಯನ್ನು ಇಡಿ. ನೆಕ್ಸ್ಟು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕಿ. ನೋಡಿ, ಈ ಸ್ಪೂನಾಗ ತ್ರೀ ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಿದ್ದೀನಿ. ಎಣ್ಣೆ ಬಿಸಿಯಾದ ಮೇಲೆ ಸಾಸಿವೆ ಹಾಕೋಣ. ಈಗ ಕರಿಬೇವು, ನಂತರ ಬೇಳೆಗಳು. ಈಗ ಸ್ಟವನ್ನು ಲೋ ಫ್ಲೇಮ್ ಮಾಡಿ, ಇಲ್ಲಿದ್ರೆ ಎಲ್ಲ ಸೀದೋಗುತ್ತೆ. ಇವಾಗ ಒಂದ್ಸಲ ಮಿಕ್ಸ್ ಮಾಡಿ. ಇವಾಗ ಮೆಣಸಿನ್ಕಾಯಿಯನ್ನು ಎರಡು ಭಾಗ ಮಾಡೋಣ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಂತರ ಬೆಲ್ಲ, ನಂತರ ಹುಣಸೆಹಣ್ಣನ್ನು ಕ್ಲೀನಾಗಿ ಕಿವುಚ್ಕೊಳ್ಬೇಕು. ನಂತರ ನೀರನ್ನು ಇದಕ್ಕೆ ಹಾಕೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ M T R puliyogare ಪೌಡರನ್ನು ಹಾಕೋಣ.
ಇವಾಗ ಎಲ್ಲ ಮಿಕ್ಸ್ ಮಾಡೋಣ. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿ. ನೋಡಿ, ಸೈಡಾಗೆಲ್ಲ ಆಯಿಲ್ ಬಿಟ್ಟರೆ ಆವಾಗ ಇದು ರೆಡಿಯಾಗಿದೆ ಅಂತ ಅರ್ಥ. ತುಂಬ ಈಸಿ ಫ್ರೆಂಡ್ಸ್, ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಸೈಡಾಗ ಆಯಿಲ್ ಬಿಡ್ತಾ ಇದೆ, ಇವಾಗ ರೆಡಿ ಆಗಿದೆ ಅಂತ ಅರ್ಥ. ಇವಾಗ ಸ್ಟವನ್ನು ಆಫ್ ಮಾಡಿ. ನೋಡಿ, ಸ್ವಲ್ಪ ಗೊಜ್ಜನ್ನು ತೆಗೆದಕ್ಕಿಟ್ಟು ಮತ್ತು ಅನ್ನವನ್ನು ಹಾಕೋಣ. ಈ ಪುಳಿಯೋಗರೆ ಗೊಜ್ಜಿಗೆ ಎಲ್ಲ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಇವಾಗೆಲ್ಲ ಮಿಕ್ಸ್ ಆಗೈತೆ. ಓಕೆ ಫ್ರೆಂಡ್ಸ್, ಈ puliyogare Recipe ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you friends, thanks for watching, bye.